Hello everyone, welcome to Paaka Vishista YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ಗುಡಿಸಿ ಒರೆಸಿ ಆನಂತರ ಒಂದು ಪುಟ್ಟದಾದಂತಹ ಒಂದು ರಂಗೋಲಿನ ಹಾಕಿದೆ. ಆನಂತರ ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿದೆ. ಯುಗಾದಿ ಅಮಾವಾಸ್ಯೆನ ದೊಡ್ಡ ಅಮಾವಾಸ್ಯೆ ಅಂತ ಹೇಳ್ತಾರೆ. ಸೊ ಆದ ಕಾರಣ ಗಾಡಿಯೆಲ್ಲ ತೊಳೆದು ಗಾಡಿಗೆಲ್ಲ ಪೂಜೆ ಮಾಡಿ ಅದೇ ಥರ ದೇವರಿಗೂ ಎಲ್ಲ ಪೂಜೆ ಮಾಡಿದೆ. ಆನಂತರ ತಿಂಡಿಗೆ ದೋಸೆನ ಮೊದಲೇ ರುಬ್ಬಿಟ್ಕೊಂಡಿದ್ದೆ. ಇವತ್ತು ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ನಾನು ನನ್ನ ಹಸ್ಬೆಂಡ್ಗೆ ಮಾಮೂಲಿಯಾಗಿ ಯಾವಾಗಲೂ ರೌಂಡ್ ದೋಸೆ ಮಾಡಿಕೊಡ್ತಾ ಇರ್ತೀನಿ. ಇವತ್ತೇನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು 3 Different types of dosa ಮಾಡಿದೆ. ಸೊ ಒಂದು ಹಾರ್ಟ್ ಶೇಪ್ ದೋಸೆ, ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹಾರ್ಟ್ ಶೇಪಿಗೆ ದೋಸೆನ ಹಾಕೋದು ಅಷ್ಟೇ. ಅದೇನು ತುಂಬ ಸಿಂಪಲ್ಲು, ಬಟ್ ಅದೇ ಶೇಪಲ್ಲಿ ಎಕ್ಸಾಕ್ಟಾಗಿ ಬರೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಎರಡು ಕಡೆ ಹಿಟ್ಟು ಹಾಕ್ಬಿಟ್ಟು ಅದನ್ನು ಡ್ರ್ಯಾಗ್ ಮಾಡಿದರೆ ಆಯಿತು. ಇದಿನ್ನೂ ಶೇಪ್ ಇನ್ನೂ ಚೆನ್ನಾಗಿ ಬರಬೇಕಿತ್ತು, ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ. ಸೊ ಮತ್ತು ಇನ್ನೊಂದು ದೋಸೆ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದರೆ, ಇದು ಮಸಾಲೆ ದೋಸೆ ಟೈಪ್ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಹಾಕೋಬೇಕು. ಆನಂತರ ನಾನು ಇದಕ್ಕೆ 1/2 ಟೇಬಲ್ ಸ್ಪೂನಷ್ಟು ಮೆಂತ್ಯ ಚಟ್ನಿನ ಈ ರೀತಿಯಾಗಿ ನಾನು ಅದಕ್ಕೆ ಸವರ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಅದಕ್ಕೆ ನಾವು ಮೆಂತ್ಯ ಚಟ್ನಿನ ಹಚ್ಕೋಬೇಕು. ಸೊ ಈ ಮೆಂತ್ಯ ಚಟ್ನಿ ಸ್ವಲ್ಪ ಖಾರ ಇದೆ, ಆದ ಕಾರಣ ನಾನು ಸ್ವಲ್ಪನೇ ಹಚ್ಕೊಂಡಿದ್ದೇನೆ. ಸೊ ನಿಮ್ಮದು ಸಪ್ಪೆ ಇತ್ತು ಅಂದರೆ ನೀವು ದೋಸೆಗೆ ಪೂರ್ತಿಯಾಗಿ ಹಚ್ಕೋಬೋದು. ಆನಂತರ 1 ಟೇಬಲ್ ಸ್ಪೂನಷ್ಟು ಚಟ್ನಿ ಪುಡಿನ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ ದೋಸೆ ಸುತ್ತ. ಸೊ ಇದು 1 ಟೈಪ್ ಆಫ್ ದೋಸೆ ಆಯಿತು. ಮತ್ತು ಇನ್ನೊಂದು ಟೈಪ್ ಆಫ್ ದೋಸೆ, ಇದು ದಾವಣಗೆರೆ benne dose. ಸೊ ಇದಕ್ಕೂ ಕೂಡ 1 ಟೇಬಲ್ ಸ್ಪೂನಷ್ಟು ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಹಾಕೋಬೇಕು. ಸೊ ಆನಂತರ ಇದು ದೋಸೆ ಚೆನ್ನಾಗಿ ಬೇಯಬೇಕು. ಸೊ ದೋಸೆ ಚೆನ್ನಾಗಿ ಬೇಯೋವರೆಗೂ ಬಿಡಬೇಕು. ಆನಂತರ ನಾನು ಈ ದೋಸೆನ ತೆಗೆದುಬಿಟ್ಟು ಇದ್ರ ಮೇಲೆ 1 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕಿಬಿಟ್ಟು ನೀಟಾಗಿ ದೋಸೆ ಸುತ್ತ ಸವರ್ತೀನಿ. ಸೊ ದೋಸೆ ಮೊದಲಿಗೆನೇ ಹಾಕಿದ ತಕ್ಷಣ ಹಾಕ್ಬಿಟ್ರೆ ಹಂಚು ಹಿಡಿಯುತ್ತೆ. ಆದ ಕಾರಣ ದೋಸೆನ ಮೇಲೆ ಕೆತ್ತಿದ ಮೇಲೇ ಈ ರೀತಿಯಾಗಿ ಬೆಣ್ಣೆನ 1 ಟೇಬಲ್ ಸ್ಪೂನಷ್ಟು ಹಾಕಿಬಿಟ್ಟು ನಾನು ದೋಸೆ ಸುತ್ತ ಅದನ್ನು ಸವರ್ತಾ ಇದ್ದೀನಿ. ಇದು ದಾವಣಗೆರೆ ದೋಸೆ benne dose ಟೈಪೇ ಟೇಸ್ಟ್ ಬರುತ್ತೆ, ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಹಾಗೆ ಕೊನೆಯದಾಗಿ ಒಂದು ದೋಸೆನ ಹಾಕಿಬಿಟ್ಟು ಇದು ಒಂದು ಸ್ಮಾಲ್ ದೋಸೆ ಹಾಕ್ತಾಯಿದ್ದೀನಿ ನನ್ನ ಮಗಳಿಗೋಸ್ಕರ. ಸೊ ಈ ರೀತಿಯಾಗಿ ದೋಸೆನ ಹಾಕಿಬಿಟ್ಟು ನನ್ನ ಹಸ್ಬೆಂಡ್ಗೆ ಮತ್ತು ಮಗಳಿಗೆ ಸರ್ವ್ ಮಾಡಿದೆ. ಸೊ ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ಇವತ್ತು ನಾನು ಸ್ನ್ಯಾಕ್ಸ್ಗೆ ಏನಾದರೂ ಮಾಡಬೇಕು ಸಾಯಂಕಾಲ ಅಂತ ಅಂದ್ಕೊಂಡಿದ್ದೆ. ಸೊ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ದಾವಣಗೆರೆ ನರ್ಗೀಸ್ ಮಂಡಕ್ಕಿ ಮಾಡ್ಬೋದಲ್ಲ ಅಂತ ಅಂದ್ಕೊಂಡೆ. ಸೊ ಇವಾಗ ದಾವಣಗೆರೆ ನರ್ಗೀಸ್ ಮಂಡಕ್ಕಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಈವ್ನಿಂಗ್ ಟೈಮ್ ತುಂಬಾ ಲೈಕ್ ಆಗುತ್ತೆ ಎಲ್ಲರಿಗೂ ತಿನ್ನೋದಕ್ಕೆ. ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 5 to 6 table ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕೋಬೇಕು. ಆನಂತರ ಎಣ್ಣೆ ಕಾದ್ಮೇಲೆ ನಾನು ಅದಕ್ಕೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಹಾಕಿಬಿಟ್ಟು ನಂತರ ಕರಿಬೇವನ್ನು ಹಾಕಿಬಿಟ್ಟು ಚೆನ್ನಾಗಿ ಗುರಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದುಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು.
ಆನಂತರ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿನ ಇದರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡ್ತೀನಿ. ಈ ರೀತಿಯಾಗಿ ನೀವು ನೋಡ್ಬೋದು ಚೆನ್ನಾಗಿ ಕುದಿಬೇಕು. ಸೊ ಈ ರೀತಿಯಾಗಿ ಇದೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾನು ಒಂದು ಪಾತ್ರೆಯಲ್ಲಿ ಒಂದಿಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ನೀವು ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಮಂಡಕ್ಕಿ ಬೇಕೋ ಅಷ್ಟು ನೀವು ತೊಗೋಬೋದು. ಸೊ ಇವಾಗ ನಾನು ಇದಕ್ಕೆ ಒಗ್ಗರಣೆನ ಹಾಕಿಬಿಟ್ಟು ಆನಂತರ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಫ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪುಡಿ, ಹಾಗೆ 1 to 2 table ಸ್ಪೂನಷ್ಟು ಹುರ್ಗಡ್ಲೆ ಪುಡಿ. ಹುರ್ಗಡ್ಲೆನ ಮೊದಲೇ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಸೊ ಹುರ್ಗಡ್ಲೆ ಪುಡಿ ಹಾಕ್ಕೊಂಡು ಆನಂತರ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನೀವು ನೋಡ್ಬೋದು ಈ ರೀತಿಯಾಗಿ ಚೆನ್ನಾಗಿ ಮಂಡಕ್ಕಿಗೆ ಅದೆಲ್ಲನೂ ಹತ್ತಬೇಕು, ಎಲ್ಲ ಪೌಡರ್ನ ಏನು ಹಾಕಿದ್ದೀವಿ ಅದೆಲ್ಲ ಹತ್ತಬೇಕು. ಸೊ ಆನಂತರ ಮಂಡಕ್ಕಿನ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಅದ್ರ ಮೇಲ್ಗಡೆ ಮಿಕ್ಸ್ಚರ್ನ ಹಾಕೋತಾ ಇದ್ದೀನಿ. ಅಂದರೆ ಖಾರ ನಾವು ಅಂಗಡೀಲಿ ತೊಗೊಂಬಂದಿರ್ತೀವಲ್ಲ ಅದನ್ನೇ ಹಾಕೋತಾ ಇದ್ದೀನಿ. ಸೊ ಆನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀವು ಸರ್ವ್ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ನೀವು ಕೂಡ ಮನೇಲಿ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬೇರೆ ಬೇರೆ ಆದಂತಹ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡ್ತೀನಿ. Thank you.